ಇಂದು ನಡೆದಿರ್ತಕ್ಕಂಥ 29/3/2025ಕ್ಕೆ ನಡೀತಕ್ಕಂಥ ಸಮಾಜ ವಿಜ್ಞಾನ SSLC ವಾರ್ಷಿಕ ಪರೀಕ್ಷೆಯ ಕೀ ಉತ್ತರಗಳನ್ನು ಸಂಪೂರ್ಣವಾಗಿ ನೋಡೋಣ. ಸೊ ಈ ಒಂದು ಕೀ ಆನ್ಸರನ್ನು ರೆಡಿ ಮಾಡಿರ್ತಕ್ಕಂಥ KSB study ಸರ್ಕಲ್ನವ್ರಿಗೂ ಕೂಡ ಧನ್ಯವಾದಗಳು. ಯಾಕಂದರೆ ಅವರು ಕೂಡ ಯೂಟ್ಯೂಬರ್ಸ್, ಅವರ ವಿಡಿಯೋಗಳನ್ನು ಕೂಡ ನಾನು ಲಿಂಕನ್ನು ಕೊಡ್ತೀನಿ. ಸೊ ಅದಕ್ಕೂ ಕೂಡ ತಾವುಗಳು ನೋಡಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಸೊ ಕಂಪ್ಲೀಟ್ ಆಗಿರ್ತಕ್ಕಂಥ ಕೀ ಆನ್ಸರನ್ನು ನೋಡೋಣ. ಕ್ವಶನ್ ಪೇಪರ್ ಭಾಳ ಈಸಿ ಇತ್ತು. ನಾವೇನೆಲ್ಲ model question paper, passing package, scoring package ಹಾಕಿವೆಲ್ಲ ಅಲ್ಲಿಂದನೇ ಪ್ರಶ್ನೆಗಳು ಬಂದಿತ್ತು. ಕಂಟಿನ್ಯೂ ಆಗಿ ಯಾರೆಲ್ಲ ವಿಡಿಯೋ ನೋಡಿದಿರಿ ಅವ್ರಿಗೆ ಬೆನಿಫಿಟ್ ಸಿಕ್ಕದ. ಇದೇ ಥರದ ಸೈನ್ಸ್ ಮತ್ತು ಹಿಂದಿಯಲ್ಲಿ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಔಟ್ ಆಫ್ ಔಟ್ ವಿಡಿಯೋಗಳಿದಾವೆ. ಸೊ ನೋಡಿ ನಿಮ್ಮ ಗೆಳೆಯರಿಗೆ ಶೇರ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಕ್ವಶನ್ ಪೇಪರನ್ನು ಶುರು ಮಾಡ್ತೀನಿ ಫ್ರೆಂಡ್ಸ್. ಫಸ್ಟ್ ಕೇಳಿದರು, ವಿಶ್ವದ ಯಾವುದೇ ಶಕ್ತಿ ಬನಕೆ ಸೇರದೇ ಇರತಕ್ಕಂಥ ನೀತಿಗೆ ಏನಂತ ಕರೀತಾರೆ? ಯಾರೆಲ್ಲ ಆಪ್ಷನ್ ಸಿ ಆಲಿಪ್ತ ನೀತಿ ಬರೆದಿದ್ದೀರಿ, ಸರಿಯಾದ ಉತ್ತರ. ಪ್ರಶ್ನೆ 2, ತೋಟಗಾರಿಕೆ ಬೇಸಾಯದ ಪ್ರಗತಿಯನ್ನು ಕರೆಯಲ್ಪಡುವುದು ಅಂತ ಕೇಳಿದರು. ಆಪ್ಷನ್ ಬಿ ಸುವರ್ಣ ಕ್ರಾಂತಿ ಎಂದು ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ 3, ಮುಂಬೈಯನ್ನು ಭಾರತದ ಮ್ಯಾಂಚೆಸ್ಟರ್ ಅಂತಲೇ ಏಕೆ ಕರೀತಾರೆ ಅಂತ ಕೇಳಿದರು. ಸೊ ಯಾಕೆ ಕರೀತಾರಪ್ಪ ಅಂದ್ರೆ, ಸೊ ಮುಂಬೈಯಲ್ಲಿ ಅತಿ ಹೆಚ್ಚು ಹತ್ತಿ ಗಿರಣಿಗಳು ಹೊಂದಿದೆ. ಸೊ ಆ ಕಾರಣಕ್ಕಾಗಿ ಮುಂಬೈಯನ್ನು ಭಾರತದ ಮ್ಯಾಂಚೆಸ್ಟರ್ ಅಂತ ಕರೀತಾರೆ. Option A is the right answer. ನಾಲ್ಕನೇ ಪ್ರಶ್ನೆ, ಇವುಗಳಲ್ಲಿ ಅಸಂಘಟಿತ ಕೆಲಸಗಾರರು ಅಂತ ಕೇಳಿದರು. ಆಪ್ಷನ್ ಎ ಮನೆ ಕೆಲಸಗಾರರು. ಯಾರೆಲ್ಲ ಮನೆ ಕೆಲಸಗಾರರು ಅಂತ ಬರೆದಿದ್ದೀರಿ, ನಿಮ್ಮ ಉತ್ತರ ಸರಿ ಆಗ್ತದೆ. ಪ್ರಶ್ನೆ 5, ಮುಸ್ಲಿಮರಿಗೆ ಪ್ರತ್ಯೇಕ ರಾಜಕೀಯ ಪ್ರಾತಿನಿಧ್ಯ ನೀಡುವ ಪ್ರತ್ಯೇಕ ಚುನಾವಣಾ ವ್ಯವಸ್ಥೆಯನ್ನು ಜಾರಿಗೆ ತಂದಿರುವ ಕಾಯ್ದೆ ಕೇಳಿದರು. ಆಪ್ಷನ್ ಡಿ 1909ರ ಭಾರತೀಯ ಪರಿಷತ್ ಕಾಯ್ದೆ ರೈಟ್ ಆನ್ಸರ್. ಆರನೇ ಪ್ರಶ್ನೆ, ಯೋಜನೇತರ ವೆಚ್ಚ ಕೇಳಿದರು. ಸೊ ಯಾವ್ದು ಯೋಜನೇತರ ವೆಚ್ಚಪ್ಪ ಅಂದ್ರೆ ಆಪ್ಷನ್ ಸಿ ರಕ್ಷಣಾ ವೆಚ್ಚ. ಏಳನೇ ಪ್ರಶ್ನೆ, ಗ್ರಾಹಕರಿಗೆ ಪರಿಹಾರ ಮೊತ್ತ ರೂಪಾಯಿ 10 ಕೋಟಿಗಿಂತ ಹೆಚ್ಚಾದರೆ ದೂರನ್ನು ಯಾವ ಆಯೋಗಕ್ಕೆ ಸಲ್ಲಿಸಬೇಕು ಅಂತ ಕೇಳಿದರು. So exactly right answer option D ರಾಷ್ಟ್ರೀಯ ಆಯೋಗ. ಪ್ರಶ್ನೆ 8, ಮಹತ್ಕೆರೆ ಮತ್ತು ಕಾಲಾರಾಮ್ ಚಳವಳಿಗಳನ್ನು ಡಾಕ್ಟರ್ BR Ambedkar ಅವರು ಏಕೆ ರೂಪಿಸಿದ್ರು ಅಂತ ಕೇಳಿದರೆ, so the right answer option A ಅಸ್ಪೃಶ್ಯರು ಕನಿಷ್ಠ ಮಟ್ಟದ ಅವಕಾಶಗಳಿಂದ ವಂಚಿತರಾಗಿರುವುದನ್ನು ನಿರೂಪಿಸಲು ಅಂತ ಯಾರು ಬರೆದಿದ್ದೀರಿ, ಉತ್ತರ ಸರಿ ಆಗ್ತದೆ. 1 ಮಾರ್ಕ್ ಕ್ವಶನಲ್ಲಿ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ದಾಖಲಾಗಿರುವ ಪ್ರದೇಶ ಕೇಳಿದರು. ರಾಜಸ್ಥಾನದ Ganganagar is the right answer. 10ನೇ ಪ್ರಶ್ನೆ, ಹೆಣ್ಣು ಭ್ರೂಣ ಹತ್ಯೆ ಅಂದರೆ ಏನು ಅಂತ ಕೇಳಿದರು. ಗರ್ಭದಲ್ಲಿರುವ ಭ್ರೂಣ ಹೆಣ್ಣು ಭ್ರೂಣವಾಗಿದ್ದು ಅದು ತಂದೆ ತಾಯಿಯವರಿಗೆ ಬೇಡವಾದರೆ ಅದನ್ನು ಗರ್ಭದಲ್ಲಿಯೇ ಕೊಂದು ಹಾಕೋದಕ್ಕೆ ಹೆಣ್ಣು ಭ್ರೂಣ ಹತ್ಯೆ ಅಂತ ಕರೀತಾರೆ. 11ನೇ ಪ್ರಶ್ನೆ, ಬ್ಯಾಂಕಿನ ಯಾವ ಖಾತೆಯನ್ನು ದಿನಕ್ಕೆ ಎಷ್ಟು ಬಾರಿ ಆದರೂ ವ್ಯವಹರಿಸಬಹುದು? ಚಾಲ್ತಿ ಖಾತೆ. ಅಧಿಕಾರದ ವಿಕೇಂದ್ರೀಕರಣ ಏಕೆ ಬೇಕು ಅಂತ ಕೇಳಿದರೆ, ವಿಕೇಂದ್ರೀಕರಣದಿಂದ ಸ್ವಾವಲಂಬಿ, ಸ್ವಯಂಪೂರ್ಣ, ಸಮೃದ್ಧ ಗ್ರಾಮಗಳನ್ನು ಅಭಿವೃದ್ಧಿಪಡಿಸುವ ಸಲುವಾಗಿ ಅಧಿಕಾರದ ವಿಕೇಂದ್ರೀಕರಣ ಬೇಕೇ ಬೇಕು. ನಮ್ಮ ಸಂವಿಧಾನದ ಯಾವ ವಿಧಿ ಅಸ್ಪೃಶ್ಯತಾ ಆಚರಣೆಯನ್ನು ನಿಷೇಧಿಸಿದೆ ಅಂತ ಕೇಳಿದರೆ 17ನೇ ವಿಧಿ. 14ನೇ ಪ್ರಶ್ನೆ, ವುಡ್ರೋ ವಿಲ್ಸನ್ ರವರ ಪ್ರಕಾರ ಸಾರ್ವಜನಿಕ ಆಡಳಿತ ಅಂದರೆ ಏನು? ಕಾನೂನಿನ ಸಮಗ್ರ ಮತ್ತು ಕ್ರಮಬದ್ಧ ಜಾರಿಗೊಳಿಸುವಿಕೆಯನ್ನು ಸಾರ್ವಜನಿಕ ಆಡಳಿತ ಅಂತ ವುಡ್ರೋ ವಿಲ್ಸನ್ ಅವರು ವ್ಯಾಖ್ಯೆಯನ್ನು ಕೊಟ್ಟಿದ್ದಾರೆ.
15ನೇ ಪ್ರಶ್ನೆ, ತೀನ್ ಮೂರ್ತಿ ಹೈಪಾ ಚೌಕ್ ಎಲ್ಲಿ ಕಂಡು ಬರ್ತದೆ ಕೇಳಿದ್ರು, ನವದೆಹಲಿ. ಭಾರತದ ಉಕ್ಕಿನ ಮನುಷ್ಯ ಎಂದು ಕರೆಯಲ್ಪಡುವವರು ಯಾರು? Sardar Vallabhbhai Patel is the right answer. 2 marks question, ಲಿಂಗತ್ವ ಅಲ್ಪಸಂಖ್ಯಾತರ ತಾರತಮ್ಯವನ್ನು ಹೋಗಲಾಡಿಸಲು ಕೈಗೊಂಡಿರುವ ಕ್ರಮಗಳು ಕೇಳಿದ್ದಾರೆ. ಸೊ ಲಿಂಗತ್ವ ಅಲ್ಪಸಂಖ್ಯಾತ ವ್ಯಕ್ತಿಗಳ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ 2019 ಜಾರಿ, ಸ್ಮೈಲ್ ಯೋಜನೆ, ಲಿಂಗತ್ವ ಅಲ್ಪಸಂಖ್ಯಾತ ವ್ಯಕ್ತಿಗಳ ಕಲ್ಯಾಣಕ್ಕಾಗಿ ಸಮಗ್ರ ಪುನರ್ವಸತಿ, ಲಿಂಗತ್ವ ಅಲ್ಪಸಂಖ್ಯಾತ ವ್ಯಕ್ತಿಗಳ ರಾಷ್ಟ್ರೀಯ ಪರಿಷತ್ತು, ನ್ಯಾಷನಲ್ ಪೋರ್ಟಲ್ ಫಾರ್ ಟ್ರಾನ್ಸ್ಜೆಂಡರ್, ಗರಿಮಾಗೃಹ, ಇಷ್ಟನ್ನು ನೀವು ಬರೆದ್ರೆ ಸಾಕು. ಯುನೆಸ್ಕೋದ ಕಾರ್ಯಗಳನ್ನು ಕೇಳಿದ್ರು. ವಿಶ್ವದಾದ್ಯಂತ ವಿಜ್ಞಾನ, ಶಿಕ್ಷಣ ಮತ್ತು ಸಂಸ್ಕೃತಿಗೆ ಪ್ರೋತ್ಸಾಹ ಕೊಡ್ತದೆ. ತಾಂತ್ರಿಕ ಶಿಕ್ಷಣ, ಮಾಧ್ಯಮ ತಂತ್ರಗಾರಿಕೆ, ರಚನಾತ್ಮಕ ಚಿಂತನೆ, ಸಾಂಸ್ಕೃತಿಕ ವಿಚಾರಗಳ ಪ್ರಸಾರ ಮಾಡ್ತದೆ. ಪ್ರಪಂಚದಾದ್ಯಂತ ಶಿಕ್ಷಣ ಮತ್ತು ಜ್ಞಾನದ ಪ್ರಸಾರ ಮಾಡ್ತದೆ. ಸರ್ಕಾರಗಳಿಗೆ ಮತ್ತು ಸರ್ಕಾರೇತರ ಸ್ವಯಂ ಸೇವಾ ಸಂಸ್ಥೆಗಳಿಗೆ ಸಹಾಯವನ್ನು ಯುನೆಸ್ಕೋ ಮಾಡ್ತದೆ ಅನ್ನೋದನ್ನು ನೀವು ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ಜನಮಂದೆ ದೊಂಬಿಗಿಂತ ಹೇಗೆ ಭಿನ್ನವಾಗಿದೆ ಅಂತ ಕೇಳಿದ್ದಾರೆ. ಡಿಫ್ರೆನ್ಸ್ ಬರಿಬೇಕಿತ್ತು. ಸೊ ಫಸ್ಟ್ ಜನಮಂದೆ ನೋಡ್ರಿ, ಏನು ಹೇಳ್ತದಪ್ಪ ಅಂದ್ರೆ ಯಾವುದೇ ಪೂರ್ವ ಯೋಜನೆ ಇಲ್ಲದೆ ಅನಿಶ್ಚಿತವಾಗಿ ಒಂದು ಆಸಕ್ತಿಯ ಸುತ್ತ ನೆರೆದಿರುವ ಜನರಾಶಿ. ಆಮೇಲೆ ಆಸಕ್ತಿಯ ಪ್ರಚೋದನೆಗೆ ಒಟ್ಟಾಗಿ ಪ್ರತಿಕ್ರಿಯಿಸುವ ಜನಸಂದಣಿ, ಚಲನಚಿತ್ರ ಮಂದಿರದ ಹತ್ತಿರ ಟಿಕೆಟ್ ಪಡೆಯಲು ಮುತ್ತಿಗೆ ಹಾಕಿದಂತೆ ಸೇರಿರುವ ಜನಸ್ತೋಮ, ರಸ್ತೆ ಅಪಘಾತವನ್ನು ನೋಡಲು ಬಂದಿರತಕ್ಕಂಥ ಜನಸಮೂಹ ಸಹ ಜನಮಂದೆನೇ ಆಗಿದೆ. ಇನ್ನು ದೊಂಬಿ ಅಂದ್ರೆ ಏನಪ್ಪ ಅಂದ್ರೆ ತೀರಾ ಹಿಂಸಾತ್ಮಕ ಮತ್ತು ವಿನಾಶಾತ್ಮಕ ಸ್ವರೂಪದ ಜನಮಂದೆಯ ವರ್ತನೆ. ಇದರಲ್ಲಿ ಕನಿಷ್ಠ ಮಟ್ಟದ ಉದ್ದೇಶ ಇಲ್ಲ, ಏಕತೆ ಇಲ್ಲ, ಸಿಕ್ಕಿದ್ದನ್ನೆಲ್ಲ ಏನು ಮಾಡ್ತಾರೆ, ಹಾಳೆ ಮಾಡ್ತಾರೆ. ಇನ್ನು ಬಾಲ್ಯ ವಿವಾಹ ಹೇಗೆ ತಡೆಗಟ್ಟಬಹುದು ಅಂತ ಕೇಳಿದ್ರು. ಸೊ ಬಾಲ್ಯ ವಿವಾಹ ನಿಷೇಧಾಧಿಕಾರಿಗಳಿದ್ದಾರೆ, ಮಕ್ಕಳ ಸಹಾಯವಾಣಿ 1098 ಅದ. ಸ್ಥಳೀಯವಾಗಿ ಸರ್ಕಾರಿ ಮುಖ್ಯ ಶಿಕ್ಷಕರು, ಗ್ರಾಮ ಲೆಕ್ಕಿಗರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಅಂಗನವಾಡಿ ವರ್ಕರ್ಸ್, ಆಶಾ ಕಾರ್ಯಕರ್ತರಿಗೆ ಕೊಡ್ಬೋದು ದೂರು. ಶೈಕ್ಷಣಿಕ ಅಭಿವೃದ್ಧಿ ಕಾರ್ಯಕ್ರಮಗಳ ಅನುಷ್ಠಾನವನ್ನು ಮಾಡಲೇಬೇಕು. 19ನೇ ಪ್ರಶ್ನೆ, ಬಕ್ಸಾರ್ ಕದನ ಭಾರತದಲ್ಲಿ ಬ್ರಿಟಿಷರನ್ನ ಬಂಗಾಳದ ನಿಜವಾದ ಒಡೆಯರನ್ನಾಗಿ ಹೇಗೆ ಮಾಡಿತು? ಕಂಪನಿಗೆ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ಎರಡನೇ ಶಾ ಆಲಂ ನೀಡಿದ. ಔದ್ನ ನವಾಬನಾದ ಶುಜ್ ಉದ್ ದೌಲ್ 50 ಲಕ್ಷ ಕೊಡಬೇಕಾಯಿತು. ಬಂಗಾಳದ ಆಡಳಿತದ ಕಂಪನಿ ನಿರ್ವಹಣೆ. ಬಕ್ಸಾರ್ ಕದನ ಬ್ರಿಟಿಷರು ಬಂಗಾಳ, ಬಿಹಾರ ಮತ್ತು ಒರಿಸ್ಸಾದ ನಿಜವಾದ ಒಡೆಯರಂತ ದೃಢೀಕರಿಸಿತು. 20ನೇ ಪ್ರಶ್ನೆ, ಗೋವಾವನ್ನು ಪೋರ್ಚುಗೀಸರಿಂದ ಹೇಗೆ ಮುಕ್ತ ಮಾಡಿದರು? ಸೊ ಗೋವಾ ಏನಾಗಿತ್ತಪ್ಪ ಅಂದ್ರೆ ಪೋರ್ಚುಗೀಸರ ಆಡಳಿತ ಕೇಂದ್ರ ಇತ್ತು. ಭಾರತಕ್ಕೆ ಸೇರಬೇಕೆಂದು ನಿರಂತರವಾಗಿ ಚಳವಳಿ ಮಾಡಿದರು. ಗೋವಾವನ್ನು ತೆರವುಗೊಳಿಸಬೇಕೆಂದು ಆದೇಶ ಮಾಡಿದರು. ಪೋರ್ಚುಗೀಸರು ಹೆಚ್ಚಿನ ಸೈನ್ಯವನ್ನು ತರಿಸಿಕೊಳ್ತಾರೆ, ಚಳವಳಿ ದಮನ ಮಾಡ್ತಾರೆ. 1955ರಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಸತ್ಯಾಗ್ರಹಿಗಳಿಂದ ವಿಮೋಚನಾ ಹೋರಾಟ ಮಾಡ್ತದೆ. ಮುಂದಿನ ಪ್ರಶ್ನೆ, GIS ಮತ್ತು GPSನ ವ್ಯತ್ಯಾಸ. ನೋಡಿ, GIS ಏನು ಮಾಡ್ತದಂದ್ರೆ ಪೃಥ್ವಿಯ ಮೇಲ್ಮೈನ ಅಂಕಿಅಂಶ ಮತ್ತು ಮಾಹಿತಿಯನ್ನು ಕಲೆ ಹಾಕಿದ್ರೆ, GPS ಸ್ಥಿರವಾಗಿರುವ ಅಥವಾ ಚಲಿಸ್ತಕ್ಕಂಥ ವಸ್ತು ಅಥವಾ ವ್ಯಕ್ತಿಯ ಸ್ಥಾನ ಮತ್ತು ಅಕ್ಷಾಂಶ ರೇಖಾಂಶಗಳ ಮೂಲಕ ಮಾಹಿತಿ ಕೊಡ್ತದ. GIS ಅತಿ ಶೀಘ್ರವಾಗಿ ಅತಿ ಕಡಿಮೆ ಅವಧಿಯಲ್ಲಿ ಮಾಹಿತಿ ಕೊಟ್ಟರೆ, GPS ಮಾರ್ಗಸೂಚಿ ಮತ್ತು ಪಾತ್ ಫೈಂಡರ್ ಮೂಲಕ ಮಾಹಿತಿ ಕೊಡ್ತದ. GIS ಅಲ್ಲಿ ಭೂಸ್ವರೂಪ, ಭೂ ಬಳಕೆ, ಮಣ್ಣು ಬೆಳೆಗಳ ಹಂಚಿಕೆ ತೋರಿಸಿದ್ರೆ, GPS ಅಲ್ಲಿ ಅರಣ್ಯ ಮತ್ತು ಪರ್ವತ ಚಾರಣ ಮಾಡುವವರಿಗೆ ತುಂಬಾ ಅನುಕೂಲ ಇದೆ ಅಂತ ಬರೆದ್ರೆ ಸಾಕು.
ಇಸ್ರೋದ ಸಾಧನೆಗಳು ನಾವು ಹೇಳಿದ್ದೀವಿ. ಭಾರತೀಯ ರಾಷ್ಟ್ರೀಯ ಉಪಗ್ರಹ ವ್ಯವಸ್ಥೆ ಅಭಿವೃದ್ಧಿ ಮಾಡದ ಸಾಧನೆಯ ಮೂಲಕರ್ತೃ ಇಸ್ರೋ. ಮೊದಲ ಪ್ರಯತ್ನದಲ್ಲಿ ಮಂಗಳ ಗ್ರಹ ತಲುಪದ, ಚಂದ್ರನ ದಕ್ಷಿಣ ಧ್ರುವದ ಬಳಿ ಇಳಿದ ಮೊದಲ ದೇಶವೇ ಭಾರತ. ಇದು ಇಸ್ರೋದ ಸಾಧನೆ. ಇನ್ನು ವಸತಿಹೀನರಿಗೆ ಸರ್ಕಾರ ಕೈಗೊಂಡಿರುವ ವಸತಿ ಯೋಜನೆಗಳನ್ನು ಕೇಳಿದ್ದಾರೆ. ಇಂದಿರಾ ಆವಾಸ್ ಯೋಜನೆ, ಆಶ್ರಯ ಯೋಜನೆ, ಅಂಬೇಡ್ಕರ್ ವಾಲ್ಮೀಕಿ ವಸತಿ ಯೋಜನೆ, ಬಸವ ಯೋಜನೆ. ಇನ್ನು 24, ಉದ್ಯಮಶೀಲತೆಯನ್ನು ಒಂದು ಸೃಜನಾತ್ಮಕ ಚಟುವಟಿಕೆಯಾಗಿದೆ ಹೇಗೆ ಅಂತ ಕೇಳಿದ್ದಾರೆ. ಏನೂ ಇಲ್ಲದುದನ್ನು ಏನಾದರೊಂದಾಗಿ ಸೃಜಿಸೋ ಸಾಮರ್ಥ್ಯ, ಬೇರೆಯವರಿಂದ ಕಷ್ಟ ಸಾಧ್ಯವಾದ ಗೊಂದಲಮಯ ವಿರೋಧಾತ್ಮಕ ಅವಕಾಶವನ್ನು ಗುರುತಿಸಿ ಕಾರ್ಯರೂಪಕ್ಕೆ ತರೋದು, ಉದ್ಯಮಶೀಲತೆ ಅವಕಾಶಗಳನ್ನು ಅನ್ವೇಷಿಸೋದು, ಉದ್ಯಮಶೀಲತೆ ಒಂದು ಕಾರ್ಯವಿಧಾನ, ಸಂಘಟಿತವಾದ ಬದಲಾವಣೆಗಳಿಗಾಗಿ ಒಂದು ಅನ್ವೇಷಣೆಯನ್ನು ಕ್ರಮಬದ್ಧವಾದ ಪರಿಸರದಲ್ಲಿ ವಿಶ್ಲೇಷಿಸೋದು. 3 ಮಾರ್ಕ್ಸ್ ಕ್ವಶನ್. ಸ್ವಾಮಿ ದಯಾನಂದ ಸರಸ್ವತಿಯವರ ಸಾಮಾಜಿಕ ಸುಧಾರಣೆಗಳನ್ನು ಕೇಳಿದ್ದಾರೆ. ವೇದಗಳು ಸತ್ಯ ಮತ್ತು ಜ್ಞಾನದ ಮೂಲ ಅಂತ ಹೇಳಿದ್ದಾರೆ. ವೇದಗಳಿಗೆ ಹಿಂತಿರುಗಿ, ವಿಗ್ರಹಾರಾಧನೆ, ಜಾತಿ ಪದ್ಧತಿ ಖಂಡನೆ, ವಿಧವಾ ವಿವಾಹ ಪ್ರೋತ್ಸಾಹ, ಸ್ವದೇಶಿ ವಸ್ತುಗಳ ಬಳಕೆಗೆ ಕರೆ, ಸತ್ಯಾರ್ಥ ಪ್ರಕಾಶ, ಶುದ್ಧಿ ಚಳುವಳಿ, ಸ್ವರಾಜ್ಯ ಮತ್ತು ಸ್ವಧರ್ಮ ಬೋಧನೆ, ಭಾರತೀಯರಿಗೆ ಭಾರತ ಅಂತ ಹೇಳಿದರು. ಇನ್ನು ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳನ್ನು ಕೇಳಿದ್ದಾರೆ. ಭಾರತೀಯ ರಾಜ ಬ್ರಿಟಿಷ್ ಸೈನಿಕ ತುಕಡಿಯನ್ನು ಇಟ್ಟುಕೊಳ್ಳಬೇಕು, ಸೇನೆಯ ವೇತನ ಮತ್ತು ನಿರ್ವಹಣಾ ವೆಚ್ಚ ಕೊಡಬೇಕು, ರೆಸಿಡೆಂಟರ ನೇಮಕ ಇಲ್ಲ, ಅನುಮತಿ ಇಲ್ಲದೆ ಯುರೋಪಿಯನ್ನರ ನೇಮಕ ಇಲ್ಲ, ಯುದ್ಧ ಮತ್ತು ಸಂಧಾನಕ್ಕೆ ಗವರ್ನರ್ ಜನರಲ್ ಸಮ್ಮತಿ ಬೇಕು, ಕಂಪನಿ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆ ಕೊಡಬೇಕು. ಅರಣ್ಯಗಳು ಬಹುಮುಖ್ಯವಾದ ಸಂಪನ್ಮೂಲಗಳು ಸಮರ್ಥಿಸಿ ಕೇಳಿದರೆ. ಉಪಯೋಗ ಕೇಳಿದರು. ಶುದ್ಧವಾಯು, ಆಹಾರ, ಮೇವನ್ನು ಕೊಡ್ತದ, ಉತ್ತಮ ಮಳೆ ತರಲು ಸಹಾಯಕ, ಮಣ್ಣಿನ ಸವೆತ ನಿಯಂತ್ರಣ, ಪ್ರಾಣಿ ಪಕ್ಷಿಗಳ ಆಶ್ರಯತಾಣ, ಔಷಧೀಯ ಸಸ್ಯಗಳ ಆಗರ, ಪ್ರವಾಸಿಗರ ಆಕರ್ಷಣೆ, ಉದ್ಯೋಗ ಅವಕಾಶ ಒದಗಿಸ್ತದ, ಜೈವಿಕ ಪರಿಸರ ಸಮತೋಲನ ಕಾಪಾಡ್ತದ. ಇನ್ನು ದೇಶದ ಅಭಿವೃದ್ಧಿಗೆ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳು ಅವಶ್ಯಕವಾಗಿಯೇ ಸಮರ್ಥಿಸಿ. ನೀರಾವರಿ ಸೌಲಭ್ಯ ಕೊಡೋದು, ಜಲವಿದ್ಯುತ್ ಶಕ್ತಿ ಕೊಡೋದು, ನದಿಗಳ ಪ್ರವಾಹ ನಿಯಂತ್ರಣ, ನೌಕಾಯಾನ ಸೌಲಭ್ಯ, ಗೃಹ ಬಳಕೆ ಮತ್ತು ಕೈಗಾರಿಕೆಗಳಿಗೆ ನೀರು ಕೊಡೋದು, ಮಣ್ಣಿನ ಸವಕಳಿ ನಿಯಂತ್ರಣ, ಇಷ್ಟು ಬರಿಬೇಕು. ಇನ್ನು ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳನ್ನು ಕೇಳಿದ್ದಾರೆ. ಉತ್ಪಾದನೆಯನ್ನು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸೋದು, ಉದ್ಯೋಗಾವಕಾಶ ಕೊಡೋದು, ಆರ್ಥಿಕ ಅಸಮಾನತೆ ಕಡಿಮೆ ಮಾಡೋದು, ಆರ್ಥಿಕ ಸ್ಥಿರತೆ ಕಾಯೋದು, ಅರ್ಥವ್ಯವಸ್ಥೆಯನ್ನು ಆಧುನೀಕರಣ ಮಾಡೋದು. ಇನ್ನು ಕೇಂದ್ರ ಸರ್ಕಾರದ ತೆರಿಗೆಯೇತರ ಆದಾಯದ ಮೂಲಗಳು, ಅದು ಭಾರತೀಯ ರಿಸರ್ವ್ ಬ್ಯಾಂಕ್ನಿಂದ ಬರುವ ನಿವ್ವಳ ಲಾಭ, ರೈಲ್ವೆಯಿಂದ ಬರುವ ನಿವ್ವಳ ಲಾಭ, ಅಂಚೆ ಮತ್ತು ದೂರವಾಣಿಯಿಂದ ಬರುವ ಲಾಭ, ಸಾರ್ವಜನಿಕ ಉದ್ಯಮದ ಆದಾಯ, ನಾಣ್ಯ ಮತ್ತು ಟಂಕಸಾಲೆ ಆದಾಯ, ವಿವಿಧ ರೀತಿಯ ಶುಲ್ಕ ಮತ್ತು ದಂಡಗಳು. ಬ್ಯಾಂಕಿನ ಕಾರ್ಯಗಳನ್ನು ಕೇಳಿದ್ದಾರೆ. ಠೇವಣಿ ಅಂಗೀಕಾರ, ಸಾಲ ಕೊಡೋದು, ಸಾಲ ವರ್ಗಾವಣೆ, ಹಣ ವಸೂಲು, ಹುಂಡಿಗಳನ್ನು ಸೋಡಿ ಮಾಡೋದು, ಭದ್ರತಾ ಕಪಾಟು, ವಿದೇಶಿ ವಿನಿಮಯ, ಸಾಲಪತ್ರ ಮತ್ತು ಜವಾಬ್ದಾರಿ ಪತ್ರ ಕೊಡೋದು. ಇನ್ನು ಗ್ರಾಹಕ ನ್ಯಾಯಾಲಯಕ್ಕೆ ಸಲ್ಲಿಸೋ ದೂರಿನಲ್ಲಿ ಏನಿರಬೇಕು? ದೂರು ಕೈಬರಹ ಮತ್ತು ಬೆರಳಚ್ಚಿನಲ್ಲಿರಬೇಕು. ದೂರು ಕೊಡುವವನ ಪೂರ್ಣ ಮಾಹಿತಿ, ದೂರು ಕೊಡಬೇಕಾದ ವ್ಯಾಪಾರಿ ಹೆಸರು, ಯಾವ ವಸ್ತುವಿನಿಂದ ನಷ್ಟವಾಗಿದೆ ಅನ್ನೋ ಮಾಹಿತಿ, ನಷ್ಟ ಮೊತ್ತ, ಸೂಕ್ತ ಪರಿಹಾರದ ಮೊಬಲಗು, ಸಂಬಂಧಪಟ್ಟ ರಶೀದಿ ಅಥವಾ ಬಿಲ್ಲು.
ಎರಡನೇ ಮಹಾಯುದ್ಧದ ಪರಿಣಾಮಗಳು: ಅತಿ ಹೆಚ್ಚಿನ ಸಾವು ನೋವು, ಜಗತ್ತಿನ ರಾಜಕೀಯ ಮತ್ತು ಸಾಮಾಜಿಕ ಸಂರಚನೆ ಬದಲಾವಣೆ, ವಿಶ್ವಸಂಸ್ಥೆ ರಚನೆ, ರಷ್ಯಾ ಮತ್ತು ಅಮೆರಿಕ ವಿರೋಧಿಯಾದ ಶಕ್ತಿಶಾಲಿ ದೇಶ, ಶೀತಲ ಸಮರ, ಏಷ್ಯಾ ಮತ್ತು ಆಫ್ರಿಕಾದ ವಸಾಹತುಗಳು ಸ್ವಾತಂತ್ರ್ಯ ಪಡೆಯಲು ಸಹಾಯಕ, ಅಣ್ವಸ್ತ್ರ ಪೈಪೋಟಿಗೆ ದಾರಿ, ಕೆಲ ರಾಷ್ಟ್ರಗಳು ವಸಾಹತುಗಳನ್ನು ಕಳೆದುಕೊಳ್ತಾವೆ. 30ನೇ ಪ್ರಶ್ನೆ, ಬ್ರಿಟಿಷರ ಭೂಕಂದಾಯ ನೀತಿಯು ಭಾರತೀಯ ರೈತರನ್ನು ಹೇಗೆ ಶೋಷಣೆ ಮಾಡಿತು? ಹೊಸ ಜಮೀನ್ದಾರ್ ವರ್ಗ ಸೃಷ್ಟಿ, ರೈತರು ಸಂಕಷ್ಟಕ್ಕೆ ಒಳಗಾಗ್ತಾರ, ರೈತರು ನಿರ್ಗತಿಕರಾಗ್ತಾರ, ಭೂಮಿ ಮಾರಾಟದ ವಸ್ತು, ಭೂಮಿ ಪರಭಾರೆ ಮಾಡಿ ಸಾಲ, ಜಮೀನನ್ನು ಪರಭಾರೆ ಮಾಡ್ತಾರೆ, ಕೃಷಿ ವಾಣಿಜ್ಯೀಕರಣ, ಹಣದ ಲೇವಾದೇವಿಗಾರರು ಬಲಿಷ್ಠರಾಗ್ತಾರೆ. 31, ಅನಕ್ಷರತೆ ನಿವಾರಣೆಗಾಗಿ ಜಾರಿಗೊಳಿಸಿರುವ ಕಾರ್ಯಕ್ರಮಗಳು: ಸರ್ವ ಶಿಕ್ಷಣ ಅಭಿಯಾನ ಕಾರ್ಯಕ್ರಮ 2001, ದಿವ್ಯಾಂಗ ಮಕ್ಕಳ ಶಿಕ್ಷಣ ಮತ್ತು ಮಹಿಳಾ ಶಿಕ್ಷಣ, 1988ರಲ್ಲಿ ರಾಷ್ಟ್ರೀಯ ಸಾಕ್ಷರತಾ ಮಿಷನ್, ಸಾಕ್ಷರತಾ ಭಾರತ್, ಶಿಕ್ಷಣವನ್ನು ಮೂಲಭೂತ ಹಕ್ಕನ್ನಾಗಿ ಮಾಡಿದ್ದಾರೆ, ಶಿಕ್ಷಣ ಹಕ್ಕು ಕಾಯ್ದೆ, ಸಮಗ್ರ ಶಿಕ್ಷಾ ಕಾರ್ಯಕ್ರಮ. ಇನ್ನು ಬಾಲಕಾರ್ಮಿಕ ಸಮಸ್ಯೆಯ ಪರಿಣಾಮಗಳು ಕೇಳಿದರು. ಮಕ್ಕಳನ್ನು ದಿನವಿಡೀ ದುಡಿಸಿಕೊಳ್ಳೋದು, ಮಾನಸಿಕ, ಭಾವನಾತ್ಮಕ, ಶೈಕ್ಷಣಿಕ, ವೈದ್ಯಕೀಯ ಕಾಳಜಿ ಇಲ್ಲ, ದೈಹಿಕವಾಗಿ ಮಾನಸಿಕ ಹಿಂಸೆ, ಅನಾರೋಗ್ಯ, ಪೌಷ್ಟಿಕ ಆಹಾರದ ಕೊರತೆ, ವೈದ್ಯಕೀಯ ಸೌಲಭ್ಯ ಕೊರತೆ, ಒತ್ತಾಯದ ದುಡಿತ, ಆರ್ಥಿಕ ಮತ್ತು ಸಾಮಾಜಿಕ ಶೋಷಣೆ. ಮಣ್ಣಿನ ಸವೆತವನ್ನು ಹೇಗೆ ತಡೆಗಟ್ಟಬಹುದು? ಇಳಿಜಾರಾಗಿ ಅಡ್ಡಲಾಗಿ ಉಳುಮೆ ಮಾಡೋದು, ಅಡ್ಡಬದು ಕಟ್ಟೋದು, ಹಂತ ಹಂತವಾಗಿ ವ್ಯವಸಾಯ ಕ್ಷೇತ್ರದ ನಿರ್ಮಾಣ, ಅರಣ್ಯ ನಾಶ ತಡೆಯೋದು, ಅರಣ್ಯಗಳ ಬೆಳವಣಿಗೆ ಪ್ರೋತ್ಸಾಹ, ಅತಿಯಾಗಿ ಮೇಯಿಸುವುದು ನಿಯಂತ್ರಣ, ನೀರಿನ ಯೋಜಿತ ಬಳಕೆ, ಚೆಕ್ ಡ್ಯಾಮ್ ನಿರ್ಮಾಣ. 4 ಮಾರ್ಕ್ಸ್ ಕ್ವಶನ್, ನಾಲ್ವಡಿ ಕೃಷ್ಣರಾಜ ಒಡೆಯರ ಸಾಧನೆಗಳು: ಚಿನ್ನದ ಗಣಿ ಸುಧಾರಣೆ, ಮಾರಿ ಕಣಿವೆ ಮತ್ತು ಜಲಾಶಯ ನಿರ್ಮಾಣ, ರೈಲು ಮಾರ್ಗ ಮತ್ತು ಆಸ್ಪತ್ರೆ ಸ್ಥಾಪನೆ, ಶಿವನ ಸಮುದ್ರದಲ್ಲಿ ಜಲವಿದ್ಯುತ್ ಕೇಂದ್ರ, ಬೆಂಗಳೂರಿಗೆ ವಿದ್ಯುತ್ ಸರಬರಾಜು, ಪ್ರಾಥಮಿಕ ಶಿಕ್ಷಣದ ಅಭಿವೃದ್ಧಿ, ಶಿಕ್ಷಣ ಶುಲ್ಕ ರದ್ದು, ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸದ ಏಳಿಗೆ, ಮೈಸೂರು ವಿಶ್ವವಿದ್ಯಾಲಯ. ಇನ್ನು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವಿಫಲತೆಗೆ ಕಾರಣಗಳು: ಅದು ಭಾರತವನ್ನು ವ್ಯಾಪಿಸಿರಲಿಲ್ಲ, ಸ್ವಹಿತಾಸಕ್ತಿ ಮತ್ತು ಹಕ್ಕಿಗಾಗಿ ನಡೆದದ್ದು, ಯೋಜಿತ ಅಲ್ಲ, ಸೈನಿಕರಲ್ಲಿ ಒಗ್ಗಟ್ಟಿಲ್ಲ, ಸೂಕ್ತ ಮಾರ್ಗದರ್ಶನ ಇಲ್ಲ, ಸಂಘಟನೆ ಕೊರತೆ, ಸೂಕ್ತ ಸೇನಾ ನಾಯಕತ್ವ ಕೊರತೆ, ಶಿಸ್ತಿನ ಕೊರತೆ, ನಿಶ್ಚಿತ ಗುರಿ ಇಲ್ಲ. 35ನೇ ಪ್ರಶ್ನೆ, ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸರ ಪಾತ್ರ. ಸೊ ಏನು ಬರಿಬೇಕಾಗಿತ್ತಪ್ಪ ಅಂತಂದ್ರೆ, ಅವರು ನೇತಾಜಿ ಅಂತೆ ಪ್ರಸಿದ್ಧರು, ಕಾಂಗ್ರೆಸ್ ಸಮಾಜವಾದಿ ಪಕ್ಷ, ಹರಿಪುರ ಅಧಿವೇಶನದ ಅಧ್ಯಕ್ಷರು, ಭಾರತೀಯ ರಾಷ್ಟ್ರೀಯ ಸೇನೆ, ಹಿಟ್ಲರ್ ಸೇನೆ, ಆಜಾದ್ ಹಿಂದ್ ರೇಡಿಯೋ, ದೆಹಲಿ ಚಲೋ, ನನಗೆ ರಕ್ತ ಕೊಡಿ ನಾನು ನಿಮಗೆ ಸ್ವಾತಂತ್ರ್ಯ ನೀಡಲು ಪ್ರಮಾಣಿಸುತ್ತೇನೆ, ಫಾರ್ವರ್ಡ್ ಬ್ಲಾಕ್ ಪಕ್ಷ, ಪ್ರತಿಷ್ಠಿತ ಹುದ್ದೆ ತ್ಯಜಿಸಿ ಚಳವಳಿಗೆ ಧುಮುಕಿದ್ರು. ವಿಶ್ವಸಂಸ್ಥೆಯ ಸಾಧನೆಗಳನ್ನು ಕೇಳಿದರೆ ಕೊರಿಯಾ ವಿವಾದ, ಸುಯೇಜ್ ಕಾಲುವೆ ಬಿಕ್ಕಟ್ಟು, ವಿಯೆಟ್ನಾಂ ಸಮಸ್ಯೆ ಪರಿಹಾರ, ಕಾಶ್ಮೀರ ಸಮಸ್ಯೆ, ಪ್ಯಾಲೆಸ್ತೈನ್ ಇಸ್ರೇಲ್ ವಿವಾದಕ್ಕೆ ಪರಿಹಾರ, ನಿಶಸ್ತ್ರೀಕರಣದ ಸಾಧನೆ, ವಿಶ್ವ ಬ್ಯಾಂಕ್ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಮೂಲಕ ಆರ್ಥಿಕ ವ್ಯಾಪಾರ ಸಮಸ್ಯೆಗೆ ಪರಿಹಾರ, WHO ಮೂಲಕ ಕೆಲ ರೋಗಗಳ ನಿವಾರಣೆ, ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆ, ಮಾನವ ಹಕ್ಕುಗಳ ಜಾರಿಗೆ ಪ್ರಯತ್ನ, ವರ್ಣಭೇದ ನೀತಿ, ಸಾಮ್ರಾಜ್ಯಶಾಹಿತ್ವ, ವಸಾಹತುಶಾಹಿತ್ವ ಅಂತ್ಯ.
ಪ್ರವಾಹಕ್ಕೆ ಕಾರಣಗಳು: ಅತ್ಯಧಿಕ ಮಳೆ, ನದಿ ಪಾತ್ರಗಳಲ್ಲಿ ಹೂಳು ತುಂಬೋದು, ಅಣೆಕಟ್ಟು ಒಡೆದು ಒಮ್ಮೆಗೆ ಬಿಡುಗಡೆಯಾಗುವ ನೀರು, ನದಿ ಪಾತ್ರದ ಬದಲಾವಣೆ, ಚಂಡಮಾರುತದಿಂದ ಆಗುವ ಮಳೆ, ಸಮುದ್ರಗಳಲ್ಲಿನ ಮಧ್ಯದ ಭೂಕಂಪ, ಅರಣ್ಯನಾಶ, ಸರಿಯಾಗಿ ಕಟ್ಟಡ ಸೇತುವೆ, ನದಿ ಪಾತ್ರ, ಭೂ ಬಳಕೆ ಬದಲಾವಣೆ. ಇನ್ನು ಮ್ಯಾಪ್ ಕ್ವಶನ್ ಕೊಟ್ಟಿದ್ರು. ಸೊ ವೆರಿ ಈಸಿ ಅದ ನೋಡ್ರಿ. 82.30 ರೇಖಾಂಶ ಬರಬೇಕು. ರಾಣಾ ಪ್ರತಾಪ್ ಸಾಗರ್, ನರ್ಮದಾ, ಹಿರಾಕುಡ್, ವಿಶಾಖಪಟ್ಟಣ, ಕೊರಮಂಡಲ ತೀರ, ಕನ್ಯಾಕುಮಾರಿ. ಇಷ್ಟು ಯಾರೆಲ್ಲ ಬರ್ದಿದ್ದೀರಿ, ನಿಮ್ಮ ಉತ್ತರ ಏನ?